ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಡೆಯಿತು. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ಹಿಂದೂ ಹಾಗೂ ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ PSI Harish ಶಾಂತಿ ಹಾಗೂ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸಲು ಸೂಚಿಸಿದರು. ಕಾನೂನು ಸುವ್ಯವಸ್ಥೆ ಕಾಪಾಡಲು police ಇಲಾಖೆ ಸದಾ ಸಿದ್ಧವಿದ್ದು, ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಶಾಂತಿ ಸಭೆ ಕೈಗೊಂಡಿದ್ದು, ಅನ್ಯ ಧರ್ಮೀಯರೊಂದಿಗೆ ಅನುಚಿತವಾಗಿ ವರ್ತಿಸದೆ ಹಬ್ಬ ಶಾಂತಿಯಿಂದ ಆಚರಿಸಬೇಕು ಎಂದು ತಿಳಿಸಿದರಲ್ಲದೆ, ಶಾಂತಿ ಭಂಗ ತರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು, ಸರ್ಕಾರ ಸೂಚಿಸಿರುವ ಪ್ರಾಣಿಗಳನ್ನು ಮಾತ್ರ ವಧೆ ಮಾಡಬೇಕೆಂದು ತಿಳಿಸಿದರು. ಸಭೆಯಲ್ಲಿ ಹಾಜರಿದ್ದ ಮುಸ್ಲಿಂ ಮುಖಂಡರು ಮಾತನಾಡಿ, ಅನೇಕ ವರ್ಷಗಳಿಂದ ಹಿಂದೂ ಮುಸಲ್ಮಾನರು ಸಹೋದರರಂತೆ ಹಬ್ಬ ಹರಿದಿನಗಳು ಆಚರಿಸುತ್ತಿದ್ದು, ಸೌಹಾರ್ದತೆಯಿಂದ ಬದುಕುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯನಮಲಪಾಡಿ, ನಲ್ಲಗುಟ್ಲಪಲ್ಲಿ, ಇರಗಂಪಲ್ಲಿ, ಬೋಡಂಪಲ್ಲಿ ಹಾಗೂ ಬಟ್ಲಪಲ್ಲಿ ಗ್ರಾಮಗಳ ಮುಸ್ಲಿಂ ಮುಖಂಡರು ಉಪಸ್ಥಿತರಿದ್ದು, ಠಾಣೆಯ ASI M Pasha, SB Jayaram, ಠಾಣೆಯ ಸಿಬ್ಬಂದಿ ಹಾಜರಿದ್ದರು.
ಮುಖ್ಯಸ್ಥರು ಯಾರಂದ್ರೆ ಯನಮಲಪಾಡಿ.
ನೂರಾನಿ ಮಸೀದಿ ಪ್ರೆಸಿಡೆಂಟ್.
ನೂರಾನಿ ಮಸೀದಿ ಪ್ರೆಸಿಡೆಂಟಾ?
120 ಮನೆ ಇದೆ ಸರ್.
120 ಮನೆ ಇದೆ ಯನಮಲಪಾಡಿಯಲ್ಲಿ.
ನಾವು ಅದೇ 9 ಗಂಟೆಯಿಂದ.
9 ಗಂಟೆ ಸ್ಟಾರ್ಟ್ ಮಾಡ್ತೀರಾ? ಯಾಕೆ, ಬಕ್ರೀದ್ ಬೇಗ ಅಲ್ಲ ಸ್ಟಾರ್ಟ್ ಮಾಡೋದು?
ಆಗುತ್ತೆ, 9 ಗಂಟೆ ಆಗಿಬಿಡುತ್ತೆ.
ಅಲ್ಲ, ಬಕ್ರೀದ್ ಯಾಕಂತ ಹೇಳಿದ್ರೆ 7 ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿ 8 ಗಂಟೆ ಯನಮಲಪಾಡಿ ಬಾಯಿ ಬಿಟ್ಟು ಹೇಳಿಲ್ಲ ಅಂತ ಹೇಳಿದ್ರೆ
ಹಳ್ಳಿಗಳಲ್ಲಿ ರೆಡಿ ಆಗಲ್ಲ. ಹತ್ತು ಜನ ಇದೆ.
ಒಂದು 200 ಜನ ಸೇರಿ
ಎಲ್ಲ ಒಂದು 10 ಗಂಟೆ ಒಳಗಡೆ.
10 ಗಂಟೆ ಮುಗಿಸ್ತಾರೆ.
ಇಲ್ಲ, 1:30.
ಅದೇ
1.5 ಅವರ್.
ನಿಮ್ಮ
ಎಲ್ಲ ಒಂದು ಫರ್ಲಾಂಗ್ ಹತ್ತಿರ.
ಫರ್ಲಾಂಗ್
ಒಂದು ಅರ್ಧ ಕಿಲೋಮೀಟರ್, 500 ಮೀಟರ್.
ಒಂದು 500 ಮೀಟ್ರ್.
ಎಲ್ಲಾನು ಮಾಮೂಲಿ ಒಂದು ಹತ್ರ ಮಸೀದಿ ಹತ್ರ ಸೇರಿಕೊಂಡು ಆಮೇಲೆ ಅಲ್ಲಿಂದ ದರ್ಗಾಗೆ ಹೋಗ್ತೀವಿ.
ಆಮೇಲೆ ಹೌದು ಸರ್, ಈದ್ಗಾ.
ಈದ್ಗಾ.
ಈದ್ಗಾ, ಈದ್ಗಾ ಮೈದಾನ, ದರ್ಗಾ, ಸಾರಿ, ಈದ್ಗಾ. ಓಕೆ, ಈದ್ಗಾ. ಎಷ್ಟು ಮನೆಗಳಿದಾವೆ?
ಇರ್ಗಂಪಲ್ಲಿ ಒಂದು 50 ಜನ, 50 ಮನೆ ಇದೆ ಸರ್.
ಇರ್ಗಂಪಲ್ಲಿ ಇದೆ, ಬೈರಾಬಂಡೆ, ಚಿಕ್ಕಮಾಕಪಲ್ಲಿ, ನಲ್ಗುಟ್ಲಲ್ಲಿ, ಮುನ್ಕೆರೆ ಎಲ್ಲ ಸೇರುತ್ತೆ ಸರ್.
ಎಲ್ಲರೂ ಅಲ್ಲಿಗೆ ಬರ್ತಾರಾ?
ಹೌದು.
ಅವ್ರು ಅಲ್ಲಿ ಊರಲ್ಲಿ ಇಂಡಿವಿಜುವಲ್ ಆಗಿ ಮಾಡ್ಕೊಳಲ್ಲ, ಎಲ್ಲಾನು ಇರ್ಗಂಪಲ್ಲಿಗೆ ಬರ್ತಾರೆ.
ಇಲ್ಲ, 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 ಇಲ್ಲ. ಇರ್ಗಂಪಲ್ಲಿ ಸುಮಾರು ಒಂದು
ಎಷ್ಟು ಜನ ಸೇರ್ಬೋದು ಇರ್ಗಂಪಲ್ಲಿ?
60, 60, 68.
150ರಿಂದ ನೈ 100ಕ್ಕೆ ऊपर ಜನ ಸೇರುತ್ತೆ.
100 ಜನ ಸೇರ್ತಾರೆ.
पूरा आते नहीं.
9ರಿಂದ 10:30 ಸರ್.
10, 10:30 ಸೇಮ್.
ಅದೇ ಅಷ್ಟೇ, ಸೇಮ್ ಟೈಮಿಂಗ್ ಎಲ್ಲ.
ಹಳ್ಳಿ ಕಡೆ ಎಲ್ಲ ಮಾಮೂಲಿ ಅದೇ ಟೈಮಿಂಗ್. ಈ ಟೌನ್.
ಇವರು
ಮುಗಾನಹಳ್ಳಿ.
ಮತ್ತೆ ಬೇರೆ ಬೇರೆ ಇನ್ಯಾರಿದ್ದಾರೆ?
ಒಂದು
ನಿಮ್ಮ ಕಾಯಿ ಪಲ್ಯ ಯಾರು ಬಂದಿಲ್ವಾ? ಇಂದ ಕರೆದಿದ್ದು. ಈಗ ರಾಜ್ಯ ಸರ್ಕಾರದಿಂದಾಗಲಿ ಇಲ್ಲ ಕೇಂದ್ರ ಸರ್ಕಾರದಿಂದಾಗಲಿ ಯಾವ ಯಾವ ಪ್ರಾಣಿಗಳನ್ನ ವಧೆ ಮಾಡ್ಬೋದು ಅಂತಿದೆಯೋ ಅದೇ ಪ್ರಾಣಿಗಳನ್ನ ವಧೆ ಮಾಡಬೇಕು. ಮತ್ತು ಅನವಶ್ಯಕವಾಗಿ ಬೇರೆ ಏನೋ ತರೋದು ಮತ್ತು ಅದನ್ನು ವಧೆ ಮಾಡೋದು.
ಮನುಷ್ಯವಾಗಿ ಅಂದರೆ ಯಾವ್ಯಾವ ಸರ್?
ಈಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕುರಿ, ಮೇಕೆ, ಕೋಳಿ ಇಷ್ಟು ಮಾತ್ರ ಇದೆ. ಅದು ಬಿಟ್ಟು ನಾವೇನೋ ಒಂಟೆ ತಂದ್ವಿ, ನಾವೇನೋ ಇನ್ನೊಂದು ಮಾಡಿದ್ವಿ, ಆ ರೀತಿ ಇದು ಮಾಡಿದ್ರೆ ಅದು ಕಾನೂನು ಬಾಹಿರ ಅಂತ.
ಹಸು. ಇದು ಈ BF ಮಾಡ್ಬೋದಾ?
ಇಲ್ಲ, ಅದೂ
ಹಾಂ.
అదే ఇప్పుడు మా ఊర్లో ఎవరు కోసే అమ్ముతున్నారు.
ಇಲ್ಲ. కాదు, మేము చెప్పాలా కదా, దానికి చెప్తా ఉన్నాము.
మిగిలేదే లేదు.
కాదు కాదు కాదు, అది మీరు చేస్తారు అని చెప్తా ఉండలేదు నేను.
ಸರಿ
చేయకూడదు అని.
ಕಾನೂನು.